ಶ್ರೀ ಗುರುಭ್ಯೋ ನಮಃ. ನಿನ್ನೆ ಏನಾಯ್ತು? ದರ್ಭಶಯನ ರಾಮ ಅಲ್ವಾ? ಅಲ್ಲಿಂದ ಅವರು ರಾಮೇಶ್ವರಂಗೆ ಹೋಗ್ತಾರೆ. ದರ್ಭಶಯನಕ್ಕೆ ಹೋಗೋಕ್ಕಿಂತ ಮುಂಚೆ ಹೋಗ್ಬೇಕಾದ್ರೆ ಯಾರು ಸಿಗ್ತಾನೆ? ರಂಗರಾಜು ಡಾಕು ಅಲ್ವಾ? ಅವನಿಗೊಂದು ಸರ್ಕಲ್ ಮಾಡಿ ಅವನ ಸುತ್ತ ಆ ಎನ್ ಸರ್ಕಲ್ ಅಲ್ಲಿ ನಿಂತ್ಕೋತಾರಲ್ಲ ವಿಜಯದಾಸರು, ಆ ಸರ್ಕಲ್ ಒಳಗಡೆ ಅವನನ್ನ ಬರೋ ತರ ಮಾಡಿ ಪಾಪ ಆಮೇಲೆ ಅವನ್ ಲಾಕ್ ಆಗ್ಬಿಡ್ತಾನೆ.
Hare Rama ma'am.
ಹರೇ ರಾಮ ಕಂದ ಲಾಕ್ ಆಗ್ತಾನೆ. ಆಮೇಲೆ ಇವ್ರು ಹೋಗಿ ರಾಮೇಶ್ವರಕ್ಕೆ ಹೋಗಿ ವಾಪಸ್ ಬರೋ ತನಕ ತ್ರೀ ಡೇಸ್ ಕೂಡ ಅವನು ಅಲ್ಲೇ ಲಾಕ್ ಆಗಿರ್ತಾನೆ. ಆಮೇಲಿಂದ ಅವನಿಗೆ ಕ್ಷಮೆ ಮಾಡಿ ಅವನ್ನ ಹೊರಗಡೆ ಬಿಡಿಸ್ತಾರೆ. ಆ ಥರ ರಾಮೇಶ್ವರಮಿಂದ ವಾಪಸ್ಸಾಗಿ ಇವರು ವಿಜಯದಾಸರು ತಾಮ್ರಪರ್ಣಿ, ಶುಚೀಂದ್ರ, ಅನಂತಶಯನ, ತೋತಾದ್ರಿ, ಘಟಿಕಾಚಲ. ಘಟಿಕಾಚಲಕ್ಕೆ ಹೋಗಿದ್ದೀರಾ ಯಾರಾದರೂ? ಘಟಿಕಾಚಲ ನರಸಿಂಹ ಇದ್ದಾನೆ.
ಇಲ್ಲ.
ಘಟಿಕಾಚಲ, ಘಟಿಕಾಚಲದ ಎದುರುಗಡೆ ಪರ್ವತದಲ್ಲೇನೆ ಪ್ರಾಣದೇವರಿದ್ದಾರೆ ಆಯ್ತಾ. ಅವ್ರದ್ದು ಪ್ರಾಣದೇವ್ರದ್ದು ಕನ್ಫ್ಯೂಸ್ ಆಗೋಯ್ತು ಕಣ, ಹೋಗಿದ್ದೀನಿ ಒಟ್ಟಿನಲ್ಲಿ four hundred seven hundred steps, mostly ನರಸಿಂಹಂದೇ seven hundred ಅಂತ, ಪ್ರಾಣದೇವ್ರದ್ದು ಏಳು ಫೋರ್ ಹಂಡ್ರೆಡ್. ಇಬ್ರು ಫೇಸಿಂಗ್ ಟು ಈಚ್ ಅದರ್. ಬೆಟ್ಟನೇ ಸಪ್ರೇಟ್ ಇದೆ, ಆದ್ರೆ ಅವ್ರ ಮುಖ ಹೇಗೆ ಇಟ್ಕೊಂಡಿದ್ದಾರೆ ಅಂದ್ರೆ ಹನುಮಂತ ದೇವರು ನರಸಿಂಹನ್ನ ನೋಡೋರ್ ತರ ಮುಖ ಇಟ್ಕೊಂಡಿದ್ದಾರೆ. ಅದು ಘಟಿಕಾಚಲ ಅಂತ. ಘಟಿಕಾ ಅಂದ್ರೆ ಟ್ವೆಂಟಿ ಫೋರ್ ಮಿನಿಟ್ಸ್. ಆ ಪರ್ವತದಲ್ಲಿ ಟ್ವೆ ಭಗವಂತ ಎಷ್ಟೋ ಋಷಿಗಳು ತಪಸ್ ಮಾಡಿದಾಗ ಅವ್ರಿಗೆ ಭಗವಂತ ಒಲಿದು ಬಿಟ್ಟು ದರ್ಶನ ಕೊಡ್ತಾನೆ. ದರ್ಶನ ಎಷ್ಟು ಹೊತ್ತು ಕೊಟ್ಟಿರ್ತಾನೆ ಅಂದ್ರೆ ಒಂದು ಘಟಿಕೆಗಳ ಕಾಲ ಅಂತ, ಅಂದ್ರೆ ಇಪ್ಪತ್ನಾಲ್ಕು ನಿಮಿಷ, ಟ್ವೆಂಟಿ ಫೋರ್ ಮಿನಿಟ್ಸ್ ಭಗವಂತ ಅವ್ರಿಗೆ ದರ್ಶನ ಕೊಟ್ಟಿರ್ತಾನೆ. ಅದಕ್ಕೆ ಅದ್ರ ಹೆಸರು ಅವತ್ತಿಂದ ಘಟಿಕಾಚಲ ಅಂತ ಆಯ್ತು. ಸೊ ಅಲ್ಲೆಲ್ಲ ಇವ್ರು ದರ್ಶನ ಮಾಡ್ತಾರಂತೆ. ದರ್ಶನ ಮಾಡಿಕೊಂಡು ಹರಿದ್ರಾ ನದಿ ಅಂತ, ಈಗ ಅದಕ್ಕೆ ಏನ್ ಕರೀತಾರೆ ಗೊತ್ತಿಲ್ಲ, ಹಿಂದಿನ ಇದ್ರಲ್ಲಿ ಹರಿದ್ರಾ ನದಿ, ಮೇ ಬಿ ಈಗಲೂ ಹರಿದ್ರಾ ನದಿನೇ ಇರ್ಬೋದು. ಅಲ್ಲಿ ಅವ್ರೇನ್ ಮಾಡ್ತಾರೆ, ಮನ್ನಾರ್ಗುಡಿಗೆ ಬರ್ತಾರೆ ಅಂತ ಹೇಳಿದ್ನಲ್ಲ, ಆ ಮನ್ನಾರ್ಗುಡಿ ಎಲ್ಲಿದೆ ಅಂದ್ರೆ ಹರಿದ್ರಾ ನದಿ ತಟದಲ್ಲೇ ಇರೋದು. ಯೂಶುವಲ್ ಆಗಿ ದೇವಸ್ಥಾನಗಳು ನದಿ ತಟದಲ್ಲೇ ಕಟ್ತಾರೆ. ಏನಕ್ಕೆ ಅಂತಂದ್ರೆ ದೇವಸ್ಥಾನಗಳಲ್ಲಿ ಯಾವ್ದಾದ್ರು ಉತ್ಸವ ಮಾಡ್ಬೇಕು, ನೀರಿಗೆ ತುಂಬಾ ಅವಶ್ಯಕತೆ ಇರುತ್ತಲ್ವಾ, ಸೊ ವಾಟರ್ ಫ್ರೀಕ್ವೆಂಟ್ ಆಗಿ ಅವ್ರಿಗೆ ಬೇಕೇ ಬೇಕು, ಅಭಿಷೇಕ ಮಾಡೋದಕ್ಕಿರ್ಬೋದು ಪ್ರತಿಯೊಂದಕ್ಕೂ. ಅದಕ್ಕೋಸ್ಕರ ಅವ್ರೇನ್ ಮಾಡಿರ್ತಾರೆ, ಅದು ನದಿ ಹತ್ರನೇ ದೇವಸ್ಥಾನಗಳು ಯೂಶುವಲ್ ಆಗಿರುತ್ತೆ. ಸೊ ಆ ರೀತಿ ಹರಿದ್ರಾ ನದಿ ದಡದಲ್ಲಿ ಆ ಮನ್ನಾರ್ಗುಡಿ ಇರುತ್ತೆ. ಆ ಮನ್ನಾರ್ಗುಡಿಲಿ ಇವರು ಬೆಳಗಿಂದ ಏನೇನು ಆಹ್ನಿಕ ಇರುತ್ತೆ, ದೇವ್ರ ಪೂಜೆ ಅದನ್ನೆಲ್ಲ ಮಾಡ್ಕೊಂಡು ದೇವ್ರ ದರ್ಶನಕ್ಕೆ ಅಂತ ಬರ್ತಾ ಇರ್ತಾರೆ. ಆ ಆ ಥರ ಡೈಲಿ ಪ್ರೋಗ್ರಾಮ್ ಇವ್ರದ್ದು. ಅಂದ್ರೆ ಒನ್ ಡೇ ಏನಿರಲ್ಲ, ಸುಮಾರು ದಿನ ಅಲ್ಲೇ ದರ್ಶನ ಮಾಡಕ್ಕಿರ್ತಾರೆ. ಸೊ ಡೈಲಿ ಅವ್ರ ಪ್ರೋಗ್ರಾಮ್ ಏನು ಅಂದ್ರೆ ಬೆಳಗಿಂದೆಲ್ಲ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು, ದೇವ್ರ ಪೂಜೆ ಮುಗಿಸ್ಕೊಂಡು, ಸ್ನಾನ ಸಂಧ್ಯಾ ಏನೇನಿದೆಯೋ ಎಲ್ಲ ಮುಗಿಸ್ಕೊಂಡು ದಿನಾ ಭಗವಂತನ ದರ್ಶನ ಮಾಡುವಂಥದ್ದು ಟೈಮ್ ಟೇಬಲ್ ಅವ್ರದ್ದು. ಆ ಒಂದಿನ ಏನಾಯ್ತಂತೆ, ಇದೇ ರೀತಿ ಸ್ನಾನ ಮಾಡಿಬಿಟ್ಟು ದಡದ ಮೇಲೆ ಕೂತ್ಕೊಂಡು ನಾಮಗಳನ್ನ ಹಾಕೋತಾರಲ್ಲ, ಅಂದ್ರೆ ಕೇಶವಾದಿ ನಾಮಗಳಿರ್ಬೋದು, ದ್ವಾದಶ ನಾಮ, ಮತ್ತೆ ಮುದ್ರೆಗಳನ್ನೆಲ್ಲ ಹಾಕೋತಾರೆ. ಶಂಖಚಕ್ರ ಗದಾ, ಶಂಖ ಚಕ್ರ ನಾರಾಯಣ ಗದಾ, ಆ ಮುದ್ರೆಗಳನ್ನೆಲ್ಲ ಹಾಕೋತಾರಲ್ಲ, ಅದು ಹಾಕೊಂತ ಇರ್ಬೇಕಾದ್ರೆ ದಾಸರು ಅದನ್ನ ಹಾಕೋತಾ ಇದ್ರಂತೆ ಮೈ ಮೇಲೆ. ಆವಾಗ ಸ್ವಲ್ಪ ದೂರದಲ್ಲಿ ಹಸುಗಳನ್ನ ಕಾಯ್ಕೊಂಡು ತುಂಬಾ ಜನ ಗೋಪಾಲಕರು ಇರ್ತಾರೆ. ಗೋಪಾಲಕರು ಅಂದ್ರೆ ಯಾರು? ಹಸುಗಳನ್ನ ಕಾಯುವಂತರು, ಗೋವಿನ ಪಾಲಕರು, ಗೋಪಾಲಕರು ಅಂತ. ಸೊ ಹಸು ಮೇಯಿಸೋರು ಅಂತ ಅರ್ಥ ಹೇಳಿರ್ತಾರಲ್ಲ, ಹಾಗೆ ಹಸುನ ಕಾಯ್ತಾ ಇರ್ತಾರೆ ಅವರು, ಹಸು ಮೇಯಿಸ್ಕೊಂಡಿರ್ತಾರೆ. ಅದರಲ್ಲಿ ಒಂದು ಪುಟಾಣಿ ಹುಡುಗ ಕೂಡ ಇರ್ತಾನೆ. ಅವನು ಪುಟ್ಟ ಹುಡುಗ, ಅವನು ದಾಸರು ಬಂದಾಗ್ಲಿಂದ ಆ ಹುಡುಗ ದಾಸರನ್ನ ಅಬ್ಸರ್ವ್ ಮಾಡ್ತಾ ಇರ್ತಾನಂತೆ. ದಾಸರಿಗೂ ಅದೇನ್ ಗೊತ್ತಾಗ್ದಂಗಿರಲ್ಲ, ಯಾರಪ್ಪ ಯಾವ್ದೋ ಒಂದು ಹುಡುಗ ನನ್ನನ್ನೇ ಅಬ್ಸರ್ವ್ ಮಾಡ್ತಾ ಇದ್ದಾನಲ್ಲ ಅಂತ ದಾಸರು ಅನ್ಕೋತಾರೆ. ಬಟ್ ಅವ್ರು ಅಷ್ಟೊಂದು ತಲೆಗೆ ತಗೊಳಕ್ ಹೋಗೋದಿಲ್ಲ, ಯಾಕಂದ್ರೆ he was busy in his own business. ಅವರು ನಾಮ ತಪ್ಪ ನಾಮ ಮುದ್ರೆಗಳನ್ನೆಲ್ಲ ಹಾಕೋತಾ ಇದ್ರಲ್ಲ, ಹಾಗಾಗಿ ಅವ್ರು ಅವ್ರ ಕೆಲಸದಲ್ಲಿ ಅವ್ರು ಬ್ಯುಸಿಯಾಗಿರ್ತಾರೆ. ಆ ರೀತಿ ಇದ್ದಾಗ ಏನಾಯ್ತಂತೆ, ಅವರು ಇನ್ನೇನು ಆ ಬಂದಾಗ ಎಲ್ಲಾರನ್ನೂ ನೋಡ್ತಾ ನೋಡ್ತಾ ಇದ್ದಾಗ ಇನ್ ಅವ್ರ ಮಡಿ ಏನೇನೆಲ್ಲ ಮಡಿ ವಸ್ತ್ರಗಳಿರುತ್ತೆ, ಕೃಷ್ಣಾಜಿನ ಇರುತ್ತೆ, ಎಷ್ಟೋ ಸಾಮಾನುಗಳಿರುತ್ತಲ್ಲ ಅವ್ರದ್ದು, ಅದನ್ನೆಲ್ಲ ತೆಗ್ದಿಟ್ಟು ದಡದ ಮೇಲೆ ಕೂತ್ಕೊಂಡು ನಾಮನ ಹಚ್ಕೋತಾ ಇರ್ತಾರೆ. ನಾಮ ಹಚ್ಕೋತಾ ಇದ್ದಾಗ ಅಲ್ಲಿ ತನಕ ಸೈಲೆಂಟ್ ಆಗಿ ನಿಂತಿದ್ನಂತೆ ಆ ಹುಡುಗ. ಹ್ಮ್ he was very quiet, ತುಂಬಾ ಸೈಲೆಂಟ್ ಆಗಿ ಒಳ್ಳೆ ಒಳ್ಳೆ ಬೆಸ್ಟ್ ಹುಡುಗನ್ ತರ ನಿಂತ್ಬಿಟ್ಟಿದ್ನಂತೆ. ಆಮೇಲೆ ಇನ್ನೇನ್ ನಾಮ ಹಚ್ಕೊಳಕ್ ಶುರು ಮಾಡಿದಾಗ ಈ ಹುಡುಗ ಏನ್ ಮಾಡದ್ನಂತೆ, ಅಲ್ಲೇ ಪುಷ್ಕರಣಿ ಅಂತ ಪುಷ್ಕರಣಿ ಕಲ್ಯಾಣಿ ಅಂತ ನೋಡಿದೀರಾ, ಮೆಟ್ಲು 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 ಇದ್ಬಿಟ್ಟು ಒಂದು ನೀರಿಂದು ಇದಿರ್ ಇಟ್ಟಿರ್ತಾರೆ, ಪುಷ್ಕರಣಿ ಕಲ್ಯಾಣಿ ಅಂತ ಕರಿತೀವಿ. ಅಲ್ಲಿಂದ ಅವನ್ ಏನ್ ಮಾಡ್ತಾನಂತೆ, ಅವನ್ದು ಇದ್ರಲ್ಲಿ ಆ ಬೊಕ್ಸೆಲಿ ಪಾಮ್ ಫುಲ್ ಅಂತ ಹೇಳ್ತೀವಲ್ಲ, ಈ ತರ ಕೈಯಲ್ಲಿ ಎರಡೂ ಕೈಯಲ್ಲಿ ನೀರ್ ತುಂಬಿಸ್ಕೊಂಡ್ ಬಂದಂತೆ. ನೀರ್ ತುಂಬಿಸ್ಕೊಂಡ್ ಬಂದ್ಬಿಟ್ಟು ಏನ್ ಮಾಡ್ತಾನೆ, ವಿಜಯದಾಸರ ಮೇಲೆ ಸುರಿದು ಬಿಡ್ತಾನಂತೆ. ವಿಜಯದಾಸರು ಸುರಿದು ಬಿಟ್ಟು ಅಲ್ಲೇ ನಿಂತ್ಕೊಳಲ್ಲ, ಸ್ವಲ್ಪ ದೂರ ಹೋಗಿ ನಿಂತ್ಕೋತಾನಂತೆ. ದಾಸರಿಗೆ ಸ್ವಲ್ಪನೂ ಬೇಜಾರಾಗಲ್ವಂತೆ. ಅವ್ರು ಮತ್ತೆ ಏನ್ ಮಾಡ್ತಾರೆ, ಮತ್ತೆ ನದಿಗೆ ಹೋಗ್ತಾರೆ, ಸ್ನಾನ ಮಾಡ್ತಾರೆ. ಆದ್ರೆ ಉಟ್ಕೊಂಡಿರೋ ಬಟ್ಟೆ ಪಂಚೆ ಏನಿರುತ್ತಲ್ಲ, ಮಡಿ ಪಂಚೆ, ಅದು ಒದ್ದೆ ಆಗ್ಬಿಟ್ಟಿರುತ್ತಲ್ವ. ಸೊ ಒದ್ದೆ ಬಟ್ಟೆ ಹಾಕೊಂಡು ಯೂಶುವಲ್ ಆಗಿ ಇದನ್ನೆಲ್ಲ ಮಾಡಬಾರ್ದು ಅಂತಾರೆ. ಆದ್ರೆ ಏನ್ ಮಾಡೋದು, ಅವ್ರ ಬಟ್ಟೆ ಒದ್ದೆ ಆಗ್ಬಿಟ್ಟಿದೆಯಲ್ಲ, ಅದಕ್ಕೆ ಆ ಬಟ್ಟೆನೇನೆ ಸ್ನಾನ ಮಾಡಿ ಚೆನ್ನಾಗಿ ಹಿಂಡ್ಬಿಟ್ಟು ಸೂರ್ಯನ್ಗೆ ಅಗೇನ್ಸ್ಟ್ ಆಗಿ ಒಂದ್ ಎಂಟು ಸರಿ ಏಳು ಸರಿ ಹಿಂಗ್ ಝಾಡಿಸ್ತಾರೆ. ಆವಾಗ ಮತ್ತೆ ಅದನ್ನೇ ಉಟ್ಕೊಂಡ್ಬಿಟ್ಟು ಏನ್ ಮಾಡ್ತಾರೆ, ಕೂತ್ಕೋತಾರೆ. ಕೂತ್ಕೊಂಡು ನಾಮ ಹಚ್ಕೊಳಕ್ ಶುರು ಮಾಡ್ತಾರೆ. ಮತ್ತ ಹುಡುಗ ಬರ್ತಾನೆ, ಮತ್ತೆ ನೀರ್ ತಗೋತಾನೆ, ಅವ್ರ ಮೈ ಮೇಲೆ ಸುರಿತಾನೆ. ಈ ತರ ಒಂದ್ ಐದಾರು ಸರಿ ಮಾಡ್ತಾನಂತೆ. ಐದಾರು ಸರಿ ಮಾಡ್ತಾನೆ. ಆಮೇಲೆ ಇವನು ಕೇಳ್ತಾರಂತೆ, ಇವರು ಒಂದು ಸರಿ ಕೂಡ ಇವ್ರಿಗೆ ಸಿಟ್ಟು ಅನ್ನೋದು ಬರಲ್ಲ, ಬೇಜಾರ್ ಅನ್ನೋದು ಬರಲ್ಲ, ಕೋಪ ಅನ್ನೋದು ಬರಲ್ಲ. ಅದೇನೇ ನಿಜವಾಗಿರೋ ಮಡಿ ಅಂತ ಹೇಳ್ತಾರೆ. ಮಡಿ ಅಂದ್ರೆ ಏನು ಅಂದ್ರೆ ಅಂತರಂಗ ಮತ್ತೆ ಬಹಿರಂಗ ಎರಡೂ, ಅಂದ್ರೆ internally as well as externally ನಾವು ಪ್ಯೂರ್ ಆಗಿರ್ಬೇಕು ಅನ್ನೋಂಥದ್ದೇ ಮಡಿ. ಎಕ್ಸ್ಟರ್ನಲ್ ಆಗಿ ಹೆಂಗಿರೋದು ಇದೆಲ್ಲ ಏನೇನ್ ಡಿಸ್ಕ್ರೈಬ್ ಮಾಡ್ತಾರಲ್ಲ ಅದು, ಅಂದ್ರೆ ಶುದ್ಧವಾಗಿರೋ ಬಟ್ಟೆ ಹಾಕೋಬೇಕು, ಸ್ನಾನ ಮಾಡಬೇಕು, ಎಕ್ಸೆಟ್ರಾ ಎಕ್ಸೆಟ್ರಾ ಒಂದಷ್ಟು ಪ್ರೊಸೀಜರ್ಸ್ ಎಲ್ಲ. That is about external purification. Internal purification ಅಂದ್ರೆ ಏನು? ಎಕ್ಸ್ಟರ್ನಲ್ ಆಗಿ ನಾನು ಎಷ್ಟೇ ಚೆನ್ನಾಗಿ ಸ್ನಾನ ಮಾಡಿಕೊಂಡು ಮಡಿ ಉಟ್ಕೊಂಡಿದ್ರು ಕೂಡ ಇಂಟರ್ನಲ್ ಆಗಿ ನನಗೆ ಯಾರ ಮೇಲೋ ಈಗೋ ಇದೆ, ಇನ್ಯಾರ ಮೇಲೋ ನಾನು ಸಿಟ್ಟು ಮಾಡ್ತಾ ಇದ್ದೀನಿ, ಆ ಥರ ಎಲ್ಲ ಕೆಟ್ಟ ಕ್ವಾಲಿಟೀಸ್ ನಮ್ಮಲ್ಲಿ ಇದ್ರೆ ಕ್ಯಾರೆಕ್ಟರ್ಸು, ಅದು ಮಡಿ ಅಂತ ಅನ್ನಿಸ್ಕೊಳೋದಿಲ್ಲ. ದಾಸರು ನೋಡಿ ಎಷ್ಟು ಚೆನ್ನಾಗಿ ನಮಗೆ ಡೆಮಾನ್ಸ್ಟ್ರೇಟ್ ಮಾಡ್ತಾ ಇದ್ದಾರೆ. ದೋ ಅವ್ರು ಕೂತಿದ್ದು ಸಂಧ್ಯಾವಂದನಾದಿ ಕ್ರಿಯೆಗಳನ್ನ ಮಾಡೋದಕ್ಕೆ ಕೂತಿದ್ರು ಕೂಡ ಅದಕ್ಕೆ ಡಿಸ್ಟರ್ಬೆನ್ಸ್ ಬಂದಾಗ ಅವ್ರು ಮತ್ತೆ ಏನಾಯ್ತು, ಅದು ಕಟ್ಟಾಯ್ತು ಅವ್ರಿಗೆ ಆ ರಿಚುವಲ್. ಅವ್ರು ಹೋದ್ರು, ಸ್ನಾನ ಮಾಡ್ಕೊಂಡ್ರು, ಬಂದ್ರು. ಆ ಹೇಗೆ ಹೊರಗಡೆ ಶುದ್ಧಿನ ಅವ್ರು ಮೇಂಟೈನ್ ಮಾಡ್ತಾ ಇದ್ದಾರೋ, ಸ್ನಾನಗಳನ್ನ ಮತ್ತೆ ಮತ್ತೆ ಹೋಗಿ ಮಾಡ್ಕೊಂಡ್ ಬರ್ತಾ ಇದ್ದಾರಲ್ಲ, ಆ ತರ ಒಳಗಡೆ ಪ್ಯೂರಿಫಿಕೇಶನ್ ಕೂಡ at the same time he was maintaining. How?
ಅವನ್ ಅಲ್ಲಿಂದ ಸಿಟ್ಟೇ ಮಾಡ್ದಂಗೆನೆ ಅವ್ರು ಏನ್ ಮಾಡ್ತಾ ಇದ್ರು, ಆ ಪ್ಯೂರಿಫಿಕೇಶನ್ನ ಅವರು ಮೇಂಟೈನ್ ಮಾಡ್ತಾ ಇದ್ರು. ಐದಾರು ಸರಿ ಈ ರೀತಿ ಆದ್ಮೇಲೆ ಆ ಪುಟಾಣಿ ಹುಡುಗಂಗೆ ಹೇಳ್ತಾರಂತೆ, ಅಯ್ಯೋ ಹುಡುಗ, ನಾನಿವಾಗ ದೇವ್ರ ಪೂಜೆ ಮಾಡ್ಬೇಕು ಕಣೋ, ದೇವ್ರ ಪೂಜೆ ಮಾಡಿ ಭಗವಂತನ ದರ್ಶನಕ್ಕೆ ಬೇರೆ ಹೋಗ್ಬೇಕು ನಾನು, ನೀನು ಆಗ್ಲಿಂದ ನನಗೆ ಇಷ್ಟೊಂದು ತೊಂದರೆ ಕೊಡ್ತಾ ಇದೆಯಲ್ಲಪ್ಪ ಪುಟ್ಟ, ಬೇಡಮ್ಮ ಆ ಥರ ನನಗೆ ತೊಂದರೆ ಕೊಡಬೇಡ ಅಂತ ಹೇಳಿಬಿಟ್ಟು ಆ ಹುಡುಗಂಗೆ ನಿಧಾನವಾಗಿ ಮಾತಾಡ್ತಾರೆ. ತುಂಬ ಸಾಫ್ಟಾಗಿ ಮಾತಾಡ್ಬಿಟ್ಟು ಆ ಹುಡುಗನ ಹತ್ರ ಅವನಿಗೆ ಏನು ಮಾಡ್ತಾರೆ, ಮತ್ತೆ ಸ್ನಾನಕ್ಕೆ ಹೋಗ್ತಾರೆ ಪಾಪ ಅವರು ಆ ಥರ ಮಾಡಿಕೊಂಡು. ಆದರೆ ಮತ್ತೆ ಇವಾಗ ಸ್ನಾನಕ್ಕೆ ಹೋಗ್ತಾರಲ್ಲ, ಆ ಹುಡುಗ ಏನು ಮಾಡ್ತಾ ಇದ್ದ, ಇಷ್ಟೊತ್ತು ಒಂದು ಐದಾರು ಸರಿ ಏನು ಮಾಡ್ದ, ಪಾಮ್ ಫುಲ್ ಆಫ್ ವಾಟರ್, ಬೊಕ್ಸೆಲ್ಲಿ ನೀರು ತಗೊಂಬಂದು ತಗೊಂಬಂದು ಸುರಿತಾ ಇದ್ನಲ್ಲ ವಿಜಯದಾಸರು ಮುಂದೆ. ಈ ಸರಿ ಅನದರ್ ಎಕ್ಸ್ಟ್ರೀಮ್, ಬಾಯಲ್ಲಿ ನೀರು ತುಂಬಿಕೊಂಡಂತೆ ಚೆನ್ನಾಗಿ ಬಾಯಲ್ಲಿ ನೀರು ತುಂಬಿಕೊಂಡು ಅದನ್ನ ವಿಜಯದಾಸರು ಸ್ನಾನ ಮಾಡ್ಕೊಂಡು ಬಂದು ಕೂತಿದ್ದಾರೆ, ಉಗಿದು ಬಿಡ್ತಾನಂತೆ ಅವ್ರ ಮೇಲೆ, ಹ್ಮ್ ವಿಜಯದಾಸರ ಮೇಲೆ. ಸೊ ಈಗ ವಿಜಯದಾಸರು ಏನ್ ಮಾಡ್ಬೇಕು ಹಂಗಾದ್ರೆ? ಇಷ್ಟೊತ್ತು ಪಾಪ ಬೊಕ್ಸೆ ನೀರು ತಗೊಂಡ್ರು, ಸುಮ್ಮನಾದ್ರು ಕೋಪನೇ ಮಾಡ್ಕೊಂಡ್ಲಿಲ್ಲ, ಸ್ನಾನ ಮಾಡ್ಕೊಂಬಂದ್ರು. ಈಗ ನೋಡಿದ್ರೆ ಬಾಯಿಂದನೇ ಉಗಿದಿದ್ದಾನೆ ನೀರು ಹಾಕೊಂಡು. What he will do? ಏನ್ ಮಾಡ್ತಾರೆ ವಿಜಯದಾಸರು?
ಕೋಪ ಮಾಡ್ಕೊಂತಾರೆ.
ಇಲ್ಲ ಕಂದ, ಯಾವಾಗ ಅವ್ರಿಗೆ ಬಾಯಿಂದ ನೀರನ್ನ ಉಗಿದ್ನಲ್ಲ, he is not an ordinary person, ಭಗವಂತ ಹಿಮ್ಸೆಲ್ಫ್, ಆ ಪುಟಾಣಿ ಕೃಷ್ಣ ಆ ರೂಪದಲ್ಲಿ ಬಂದು ಅವ್ರಿಗೆ ಮಾಡಿರುವಂಥದ್ದು. ಆಗ ವಿಜಯದಾಸರಿಗೆ ಏನಾಯ್ತಂತೆ, ಆಸ್ if like ಭಗವಂತನ ಸಾಕ್ಷಾತ್ಕಾರ ಆಗೋಯ್ತೇನೋ, ಅಂದ್ರೆ ಭಗವಂತನ ಫೇಸ್ ಟು ಫೇಸ್ ಮೀಟ್ ಮಾಡಿದ್ರೆ ಏನ್ ಫೀಲಿಂಗ್ಸ್ ಆಗತ್ತೆ ಆ ಥರ ಆಗಕ್ ಶುರುವಾಗೋಯ್ತಂತೆ ಅವ್ರಿಗೆ. ಅಷ್ಟು ಖುಷಿ ಆಯ್ತಂತೆ ಅವ್ರಿಗೆ ಬಾಯಿಂದ ನೀರು ಉಗಿಸ್ಕೊಂಡಾಗ. ಯೂಶುವಲ್ ಆಗಿ ನಮ್ಗೆಲ್ಲ ಆದ್ರೆ ನಾಲ್ಕು ಬಿಟ್ಬಿಡ್ತೀವಿ ನಾವು ಅಲ್ವಾ, ಬಟ್ ಅವ್ರಿಗೆ ಬಾಯಿಂದ ಅವ್ನು ಯಾವಾಗ ನೀರು ಉಗಿತಾನೆ ಆ ಪುಟ್ಟ ಹುಡುಗ, ಭಗವಂತನ ಸಾಕ್ಷಾತ್ಕಾರ ಆದಂಗೆ ಆಯ್ತಂತೆ. ಆಗ ಆ ಹುಡುಗ ಏನ್ ಮಾಡಿದ್ನಂತೆ, ಕಿರ್ಕಿಲ ಅಂತ ನಕ್ಕೊಂಡು ದೇವಸ್ಥಾನದ ಒಳಗಡೆ ಓಡ್ ಹೋಗ್ಬಿಟ್ನಂತೆ. ಅಷ್ಟೇ, ವಿಜಯದಾಸರಷ್ಟೇ ಹೋಗಿಲ್ಲ ದೇವಸ್ಥಾನದ ಒಳಗಡೆ, ಇವನ್ ಒಟ್ನಲ್ಲಿ ದೇವಸ್ಥಾನದ ಒಳಗಡೆ ಓಡ್ ಹೋದ. ಅಂದ್ರೆ ಗರ್ಭಗುಡಿಯಲ್ಲಿ ಒಳಗಡೆ ಹೋಗಿ ಸೇರ್ಕೊಂಡ್ಬಿಟ್ಟಿದ್ದಾನೆ ಭಗವಂತ. ಸೊ ಆ ತರ ಮಾಡದ್ನಲ್ಲ, ಆಗ ಇವ್ರು ಏನ್ ಮಾಡಿದ್ರಂತೆ, ಅವ್ನ್ ದೇವಸ್ಥಾನದ ಒಳಗಡೆ ಹೋದಾಗ ಅವನನ್ನ ಚೇಸ್ ಮಾಡ್ಕೊಂಡು ಹೋಗಿಲ್ಲ. ಯಾಕಂದ್ರೆ ಆ ಟ್ರಾನ್ಸ್ ಇಂದ ಹೊರಗಡೆ ಬರೋದಿಕ್ಕೆ, ಅಂದ್ರೆ ಆ ಸಮಾಧಿ ಸ್ಥಿತಿಯಿಂದ, ಅಂದ್ರೆ ಆನಂದದ ಉದ್ರೇಕ ಅಂತ ಏನ್ ಹೇಳ್ತೀವಿ, ಅಂದ್ರೆ ಹೈಯೆಸ್ಟ್ ಲೆವೆಲ್ ಆಫ್ ಬ್ಲಿಸ್ಫುಲ್ನೆಸ್ ಅವರು ಎಕ್ಸ್ಪೀರಿಯನ್ಸ್ ಮಾಡಿರ್ತಾರೆ, ಹ್ಯಾಪಿನೆಸ್. ಅದರಿಂದ ಹೊರಗಡೆ ಬರೋದಕ್ಕೆ ಅವ್ರಿಗೊಂದು ಟೆನ್ ಮಿನಿಟ್ಸ್ ತಗೊಂತಂತೆ. ಅಂದ್ರೆ ಈ come to the external reality, ಎಲ್ಲಿದ್ದೀನಿ ನಾನು, ಏನು ಎತ್ತ ಕತೆ ಅಂತ ರಿಯಲೈಸ್ ಮಾಡಿಕೊಂಡು ಅವ್ರು ಬರೋದಕ್ಕೇನೆ ಅವ್ರಿಗೆ ಟೆನ್ ಮಿನಿಟ್ಸ್ ತಗೊಂಡಿದೆ. ಅಷ್ಟು ತಗೊಂಡ್ಮೇಲೆ ಅವರು ಅವನು he was just ಒಂದು ಆರು ಸರಿ ಏನ್ ಮಾಡ್ದ, ಕೈಯಲ್ಲಿ ನೀರು ತಗೊಂಡು ತಗೊಂಬಂದು ಹುಯ್ದಿದ್ದವನು, ಅದಕ್ಕೆ ಸ್ನಾನ ಮಾಡಿದ್ರು. ಬಾಯಿಂದ ನೀರು ತಗೊಂಡ್ ಬಂದು ಹುಯ್ದ್ರೆ ಸ್ನಾನ ಮಾಡ್ದಂಗಿರ್ತಾರ? ಆದ್ರೆ ವಿಜಯದಾಸರಿಗೆ ಈ ಸರಿ ಸ್ನಾನ ಮಾಡಬೇಕು ಅಂತ ಅನ್ನಿಸ್ಲಿಲ್ವಂತೆ. ಆಸಿಫ್ ಭಗವಂತನೇ ಇವ್ರ ಮೇಲೆ ಅಭಿಷೇಕ ಮಾಡಿದಾನೆ ಅನ್ನೋರ್ ತರ ಅವ್ನು ಉಗಿದ್ಬಿಟ್ಟು ಹೋಗಿದ್ದಾನೆ ಅಂದ್ರೆ ಇವ್ರಿಗೆ ಸ್ನಾನ ಮಾಡಬೇಕು ಅಂತ ಅನ್ನಿಸ್ಲಿಲ್ಲ. ಅದಕ್ಕೆ ಅವ್ರೇನ್ ಮಾಡ್ತಾರೆ, ಸ್ವಲ್ಪ ಧ್ಯಾನದಲ್ಲಿ ಕುತ್ಕೋತಾರಂತೆ, ಯಾರು ಇರಬಹುದು, ಯಾಕಂದ್ರೆ ಇಷ್ಟೊಂದು ಹ್ಯಾಪಿನೆಸ್ ಫೀಲ್ ಆಗ್ತಾ ಇದೆಯಲ್ಲ, ಉಗಿಸ್ಕೊಂಡ್ರೆ ಯಾರಿಗಾದ್ರೂ ಹ್ಯಾಪಿನೆಸ್ ಫೀಲ್ ಆಗುತ್ತಾ, ಯಾರೋ ಬಂದು ನಮ್ಮ ಮೇಲೆ ಉಗಿದ್ರು ಅಂದ್ರೆ? ಬಟ್ ಇವ್ರಿಗೆ ಉಲ್ಟಾ ಆಗ್ತಾ ಇದೆ, ಅಂದ್ರೆ ಅಷ್ಟು ಎಕ್ಸ್ಟ್ರೀಮ್ ಹ್ಯಾಪಿನೆಸ್ ಇವ್ರು ಫೀಲ್ ಮಾಡ್ಕೋತಾ ಇದ್ದಾರೆ. ಅದಕ್ಕೋಸ್ಕರ ಅವ್ರು ಧ್ಯಾನ ಮಾಡ್ಕೊಂಡು ನೋಡಿದಾಗ ಗೊತ್ತಾಯ್ತಂತೆ, ದ ಪುಟ್ಟ ಹುಡುಗ ಯಾರು ಬಂದಿದ್ದ, is none other than ಭಗವಂತ ಕೃಷ್ಣನೇ ಹಿಮ್ಸೆಲ್ಫ್. ಅವ್ನು ಬಂದು ನನ್ನ ಜೊತೆ ಈ ಥರ ಆಟ ಆಡಿರೋದು ಅಂತ ಅನ್ಕೊಂಡು ಇನ್ಯಾಕೆ ಡಿಲೇ ಮಾಡಬೇಕು, ಬೇಗ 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 ಎಲ್ಲ ಕೆಲಸ ಮುಗಿಸ್ಕೊಂಡ್ಬಿಟ್ರಂತೆ. ಸಂಧ್ಯಾ ವಂದನೆ ಮತ್ತೊಂದು ಇನ್ನೊಂದು ಅದೆಲ್ಲ ಬೇಗ ಮಾಡಿ ಅವರು ಸೀದಾ ಓಡ್ತಾರಂತೆ ದೇವಸ್ಥಾನದಲ್ಲಿ ಗರ್ಭಗುಡಿಗೆ ಹೋಗಿ ಭಕ್ತಿಯಿಂದ ಭಗವಂತಗೆ ನಮಸ್ಕಾರ ಮಾಡಿ. ಆಸ್ I told, ಅವರು ಪ್ರೇಯರ್ ಮಾಡೋದೇ ಹಾಗೆ, ಪ್ರೇಯರ್ ಮಾಡ್ತಾರೆ ಅಂದರೆ ಒಂದೊಂದು ಕೃತಿಗಳು <laughs> ರಚನೆ ಮಾಡ್ತಾ ಇರ್ತಾರೆ ಅವರು. ನಾವು ಹೋದ್ರೆ ಕೈ ಮುಕ್ಕೊಂಡು ಏನು ಹೇಳಬೇಕು ಅಂತನೂ ಗೊತ್ತಾಗಲ್ಲ ನಮಗೆ, ಸುಮ್ಮನೆ ನೋಡ್ತಾ ಇರ್ತೀವಿ ಅಥವಾ ಇನ್ನೇನೋ ಬರುತ್ತೆ ಸಾವಿರ ಲಿಸ್ಟ್ ನಮ್ಮದು. ಬಟ್ ಇವರು ಭಗವಂತನ ನೋಡ್ದಾಗ್ಲೆಲ್ಲ ಭಗವಂತನ ಪ್ರೇಯರ್ ಮಾಡೋದೇನೆ ಭಗವಂತನ ಸ್ತುತಿ ಮಾಡುವಂಥದ್ದು. ಅದ್ರಲ್ಲಿ ಹೇಳ್ತಾರೆ ಮಾತಾಡೈ ಮನ್ನಾರ್ ಮನ್ನಾರಿ ಕೃಷ್ಣ ಮಾತಾಡೈ ಅಂತ. ಮನ್ನಾರಿ ಕೃಷ್ಣ ಮಾತಾಡಪ್ಪ ಮಾತಾಡಪ್ಪ ಅಂತ ಹೇಳಿ ಭಗವಂತನ ಅವರು ಇದು ಮಾಡ್ತಾರೆ. ಮತ್ತೆ ಭಗವಂತನ ಡಿಸ್ಕ್ರಿಪ್ಷನ್ ಎಲ್ಲ ಹೇಗಿದೆ, ಎಲ್ಲ ಒಳ್ಳೆ ಕಿರೀಟ ಹಾಕೊಂಡಿದ್ಯಾ ನೀನು, ಎಕ್ಸೆಟ್ರಾ ಎಕ್ಸೆಟ್ರಾ, ಆ ರೀತಿ ಎಲ್ಲ ಭಗವಂತನ ಈ ಕೃತಿಲಿ ಡಿಸ್ಕ್ರೈಬ್ ಮಾಡ್ತಾ ಇರ್ತಾರಂತೆ. ಅವರಿಷ್ಟು ಡಿಸ್ಕ್ರೈಬ್ ಮಾಡಿದಾಗ ಅವರು ಯಾವ ಥರ ಅಂದರೆ ಇವಾಗ ಭಗವಂತ ಬಂದು ಬಾಯಿಂದ ನೀರು ತಗೊಂಡು ಉಗಿದಿದ್ದು ಇದೆಲ್ಲ ಏನಾಗಿದೆ, ವೈಡ್ ಸ್ಪ್ರೆಡ್, ಎಲ್ಲ ಕಡೆ ಪ್ರಚಾರ ಆಗೋಯ್ತು, ಟಾಮ್ ಟಾಮ್ ಆಗೋಯ್ತು. ಸೊ ಅವ್ರಿಗೆ ಊರವ್ರು ಇರೋರ್ಗೆಲ್ಲ ಗೊತ್ತಾಗೋಯ್ತಂತೆ, ಓ ವಿಜಯ್ ದಾಸರು ಅಂದ್ರೆ ಯಾರೋ ಚಿಕ್ಕಲ್ಪರ್ವಿ ದಾಸರು ಬಂದಿದ್ದಾರೆ, ಭಗವಂತನ ಭಕ್ತರು, ಭಗವಂತ ಹಿಮ್ಸೆಲ್ಫ್ ಬಂದು ಇವ್ರ ಜೊತೆ ಈ ರೀತಿ ಲೀಲೆ ಮಾಡಿದ್ದಾರೆ ಅಂದ್ರೆ he is not an ordinary person ಅನ್ನೋರ್ ಥರ ಅವ್ರಿಗೆ ಗೊತ್ತಾಗಿ ದೊಡ್ಡ ಭಕ್ತ ಇವರು, ಡಿವೋಟಿ ಅಂತ ಹೇಳ್ಬಿಟ್ಟು ಆಮೇಲೆ ಊರಿನ ದೊಡ್ಡೋರೆಲ್ಲ ಬರ್ತಾರಂತೆ. ದೊಡ್ಡೋರೆಲ್ಲ ಬಂದು ವಿಜಯದಾಸರ ಹತ್ರ ರಿಕ್ವೆಸ್ಟ್ ಮಾಡ್ತಾರಂತೆ, ದಯವಿಟ್ಟು ನಮ್ಮೂರಲ್ಲೇ ಇನ್ನೊಂದು ಟೂ ಡೇಸ್ ಇರಿ ನೀವು ಅಂತ ರಿಕ್ವೆಸ್ಟ್ ಮಾಡಿಕೊಂಡು ಅವರನ್ನ ಇರಿಸ್ತಾರಂತೆ. ಅದೇ ರೀತಿ ರಾತ್ರಿ ಹೊತ್ತು as if as I told before also, ಅವ್ರು ಎಲ್ಲೆಲ್ಲಿ ಇರ್ತಾರೋ ಆ ಕ್ಷೇತ್ರದ ಮಹಾತ್ಮ್ಯ ಎಲ್ಲ ರಾತ್ರಿ ಹೇಳ್ತಾ ಇರ್ತಾರೆ ಅವರು. ಆಗ ಊರವರೆಲ್ಲ ಸೇರ್ಕೋತಾರೆ. ಊರವರೆಲ್ಲ ಸೇರಿದಾಗ ಮನ್ನಾರಿ ಕೃಷ್ಣ ಅಂತ ಇವನಿಗೆ ಹೆಸರಿದೆಯಲ್ಲ, ಮನ್ನಾರ್ಗುಡಿ ಮನ್ನಾರ್ಗುಡಿ ಅಂತ ಕರೀತಾರೆ, ಮನ್ನಾರಿ ಕೃಷ್ಣ ಅಂತ ಅವನ್ ಅವನ ಹೆಸರು. ಸೊ ಮನ್ನಾರಿ ಕೃಷ್ಣ ಅಂತ ಯಾಕೆ ಇವನಿಗೆ ಕರೀತಾರೆ ಗೊತ್ತಿಲ್ಲ. ಉಡುಪಿ ಕೃಷ್ಣ ಕೇಳಿದೀವಿ, ಆ ಥರ ಸುಮಾರು ಕೃಷ್ಣಗಳಿರುತ್ತಲ್ಲ. ಸೊ ಮನ್ನಾರಿ ಕೃಷ್ಣ ಅಂದ್ರೆ ಏನು ಅಂತ ನಮ್ಗೆ ಯಾರಿಗೂ ಗೊತ್ತಿಲ್ಲ, ನೀವು ತಿಳಿಸ್ಕೊಡಕ್ಕಾಗತ್ತಾ ಅಂತ ಕೇಳ್ತಾರಂತೆ ಊರವರು ದಾಸರ ಹತ್ರ. ಅದಕ್ಕೆ ದಾಸರು ತಗೋ, ಅವ್ರು ಯಾ ನಮ್ಮ ಥರ ಬಾಯಲ್ಲಿ ಮಾತಾಡೋರು ಅಲ್ಲ, ಅದಕ್ಕೆ ಇನ್ನೊಂದು ಕೃತಿ ರಚನೆ ಮಾಡ್ತಾರೆ ದಾಸರು. ಸೊ ಬಾಲಗೋಪಾಲ ಗುಣಶೀಲ ವಿಶಾಲ ಮಹಿಮಾ ಅಂತ ಹೇಳ್ಕೊಂಡು, ಬಾಲಗೋಪಾಲ ಅಂದ್ರೆ ಪುಟ್ಟ ಕೃಷ್ಣ ಅವನು, ಬಾಲಗೋಪಾಲ ತುಂಬಾ ಯಂಗ್ ಸಣ್ಣ ಹುಡುಗ ಇರ್ತಾನಲ್ಲ ಆ ಕೃಷ್ಣ, ಅವನು ಗುಣಶೀಲ ಅಂದ್ರೆ ಆಗ್ಲೇ ಹೇಳ್ದಂಗೆ ಗುಣಪೂರ್ಣತ್ವ ದೋಷ ದೂರತ್ವ, ಭಗವಂತನಿಗೆ ಗುಣಗಳು ಸಮುದ್ರದ ತರ ಇದೆ ಗುಣಗಳು. ಸೊ ಅಂಥ ಅವನು ವಿಶಾಲ ಮಹಿಮಾ, ಒಂದಾ ಎರಡ ಒಂದು ಹೇಳೋದು. ಸೊ ತುಂಬಾ ಇದೆ ಅವನ ಮಹಿಮೆಗಳು, ಗ್ಲೋರೀಸ್ ಹೇಳೋದಕ್ಕೆ ಅಂತ ಕೃತಿನ ಶುರು ಮಾಡಿಕೊಂಡು ಅವ್ರು ಆ ಕೃತಿಲಿ ಅವ್ರು ಹೇಳ್ದಾಗ ಮನ್ನಾರಿ ಅಂತ ಯಾಕೆ ಬಂತು ಅಂದ್ರೆ, ಮನ್ನಾ ಅನ್ನುವಂಥವನು ಒಬ್ಬ ದೈತ್ಯ, ಅಸುರ, ಡೀಮನ್. ಅರಿ ಅಂದ್ರೆ ಶತ್ರು, ನೆನ್ನೆ ಒಂದ್ ಬಂತಲ್ಲ ಅದೇ ತರ. ಆ ಮನ್ನಾರಿ ಅಂದಾಗ ಮನ್ನಾ ಅನ್ನುವಂತಹ ದೈತ್ಯ ರಾಕ್ಷಸನ ಶತ್ರು ಆಗಿದ್ರಿಂದ ಅವನು ಮನ್ನಾರಿ, ಮನ್ನಾರಿ ಕೃಷ್ಣ. ಆ ಕೃಷ್ಣ ಏನ್ ಮಾಡಿರ್ತಾನೆ, ಈ ಪ್ರದೇಶದಲ್ಲಿ ಮನ್ನಾ ಅನ್ನೋ ರಾಕ್ಷಸ ತುಂಬಾ ಋಷಿಗಳಿಗೆಲ್ಲ ತೊಂದರೆ ಕೊಡ್ತಾ ಇರ್ತಾನೆ. ಆಗ ಋಷಿಗಳೆಲ್ಲ ಪ್ರಾರ್ಥನೆ ಮಾಡಿದಾಗ ಕೃಷ್ಣ ಬಂದು ಆ ರಾಕ್ಷಸನ್ನ ಕೊಂದಿರ್ತಾನೆ. ಅದಕ್ಕೋಸ್ಕರ ಮನ್ನಾರಿ ಅಂತ ಆ ಕೃಷ್ಣನ್ಗೆ ಹೆಸರು ಬಂತು ಅಂತ ವಿಜಯದಾಸರು ತಿಳಿಸ್ಕೊಡ್ತಾರೆ. ಆಮೇಲೆ ಮನ್ನಾರಿ ಕೃಷ್ಣ ಅದನ್ನೆಲ್ಲ ನೋಡಿದ್ಮೇಲೆ ಅಲ್ಲಿಂದ ಮುಂದೆ ಅವರು ಕದ್ರಿ, ಅಲ್ಲೆಲ್ಲ ವಲ್ಕಲ ಕ್ಷೇತ್ರ, ಸಾಕೇತಪುರ ಇದಕ್ಕೆಲ್ಲ ಹೋಗಿ ಆ ಕ್ಷೇತ್ರಗಳನ್ನೆಲ್ಲ ಅವರು ಸಂದರ್ಶನ ಮಾಡ್ತಾರೆ. ಸೊ ಸಾಕೇತಪುರಕ್ಕೆ ಹೋದಾಗಲೂ ಕೂಡ ಕೃತಿನ ರಚನೆ ಮಾಡ್ತಾರೆ. ಸಾಕೇತಪುರವಾಸಿ ಕಪಟವೇಷ, ಶ್ರೀ ಕಮಲನಾಭನ ಅಂತ ನಖದಲ್ಲಿ ಕಾಶಿ, ಆ ಥರ ಒಂದಷ್ಟು ಹೇಳಕ್ ಶುರು ಮಾಡ್ತಾರೆ. ಅದೊಂದಷ್ಟು ಕೃತಿಗಳನ್ನ ಅವರು ರಚನೆ ಮಾಡ್ತಾರೆ ಸಾಕೇತಪುರದಲ್ಲಿ. ಇದಾದ್ಮೇಲೆ ಸಾಕೇತಪುರದಿಂದ ಮತ್ತೆ ಚಿಕಲಪರ್ವಿಗೆ ಬರ್ತಾರೆ. See, his life is almost around first time last time ಏನ್ ಮಾಡಿದ್ರು ಅವರು, ಚೀಕಲಪರ್ವಿಯಿಂದ ಅವರು ಎಲ್ಲಿಗೆ ಬಿಟ್ಟು ಹೋಗಿದ್ದು, ಬ ಇದಕ್ಕೆ ತಿರುಪತಿಗೆ. ತಿರುಪತಿಗೆ ಬಿಟ್ಟು ಹೋದವ್ರು ಅಲ್ಲಿಂದ ಏನ್ ಮಾಡಿದ್ರು, ಶ್ರೀಶೈಲ, ಮಹಾನಂದಿ ಅದು ಇದು ಎಲ್ಲ ನೋಡ್ಕೊಂಡು ಆಮೇಲೆ ರಾಮೇಶ್ವರ, ದರ್ಭಶಯನ ರಾಮ ಅದನ್ನೆಲ್ಲ ನೋಡಿ ಮನ್ನಾರ್ಗುಡಿಗೆ ಬಂದು ಸಾಕೇತಪುರಕ್ಕೆ ಬಂದ್ರು. ಈಗ ಚಿಕಲಪರ್ವಿಗೆ ಬಂದ್ರು. ಅಷ್ಟೊತ್ತಿಗೆ ಆಲ್ಮೋಸ್ಟ್ ಒನ್ ಇಯರ್, ಯಾಕಂದ್ರೆ ಬ್ರಹ್ಮೋತ್ಸವ ನವರಾತ್ರಿ ಟೈಮಲ್ಲಿ, ನವರಾತ್ರಿ ಬ್ರಹ್ಮೋತ್ಸವ ಜೋರಲ್ವಾ ಅಲ್ಲಿ ಶ್ರೀನಿವಾಸನ ಹತ್ರ. ಚಿಕಲಪರ್ವಿಗೆ ಬಂದ್ಮೇಲೆ ಅವ್ರೇನ್ ಮಾಡ್ತಾರೆ, ಮತ್ತೆ ಬ್ರಹ್ಮೋತ್ಸವಕ್ಕೆ ಹೋಗ್ತಾರೆ ತಿರುಪತಿ ತಿರುಮಲದು ಬ್ರಹ್ಮೋತ್ಸವಕ್ಕೆ. ಅಂದ್ರೆ ಆಲ್ಮೋಸ್ಟ್ ರೌಂಡ್ the year ಅವ್ರು ಹಿಂಗೇನೆ ಎಲ್ಲಾ ಕಡೆ ತೀರ್ಥಕ್ಷೇತ್ರಗಳಿಗೆ ಅವರು ದರ್ಶನ ಕೊಡ್ತಾ ಇರ್ತಾರೆ ಅಂತ. ಸೊ ಈ ಸರಿ ಅವ್ರು ಹೋಗ್ಬೇಕಾದ್ರೆ ಆಸ್ if ಮತ್ತೆ ಅವ್ರದ್ದು ಹಳೆಯ ರೊಟೀನ್ ತರ ಬ್ರಾಹ್ಮಣ ಸುವಾಸಿನಿಯರು ಅವ್ರದ್ದೆಲ್ಲ ಏನ್ ಸಂತರ್ಪಣೆ ಇರುತ್ತೆ, ಭೋಜನ ಮತ್ತೊಂದು ಇನ್ನೊಂದು ಅದನ್ನೆಲ್ಲ ಮಾಡಿಸ್ಬಿಟ್ಟು ಎಲ್ಲ ಥರದ್ದು ಪ್ರೋಗ್ರಾಮ್ ಎಲ್ಲ ಅಟೆಂಡ್ ಮಾಡಿ ಅವರು ತಿರುಪತಿಗೆ ಹೋಗ್ತಾರೆ. ಸೊ ತಿರುಪತಿಗೆ ಹೋಗ್ಬೇಕಾದ್ರೆ ಕಪಿಲ ತೀರ್ಥ ಕೆಳಗಡೆ ಕಪಿಲೇಶ್ವರ ನೋಡಿದೀರಾ? ಕಪಿಲೇಶ್ವರ ಕೆಳಗಡೆ ಹ್ಮ್
No ma'am.
Kapileshwara ನೋಡಿಲ್ಲ? ಎಲ್ಲಿದೆ ಗೊತ್ತಾ ಕಪಿಲೇಶ್ವರ? ಅದು ನಮ್ಮ ನಾವು ಟೋಲ್ಗೆ ನಿಂತ್ಕೋತೀವಲ್ಲ, ವೆಹಿಕಲ್ಸ್ನೆಲ್ಲ ನಿಲ್ಸಿ ಚೆಕ್ ಮಾಡ್ತಾರಲ್ಲ ಅವರು, ಅದ್ರ ಪಕ್ ಪಕ್ಕದಲ್ಲೇ ಕಪಿಲೇಶ್ವರ ಇರೋದು.
ಹಾ ಮ್ಯಾಮ್. ಹಾ ಮ್ಯಾಮ್.
ಕಪಿಲೇಶ್ವರ ಹ್ಮ್
ಮ್ಯಾಮ್ ಎಲ್ಲಿದೆ ಅದು?
ನೋಡಿಲ್ಲ? ತಿರುಮಲ ಕಣೋ, ತಿರುಪತಿ ತಿರುಪತಿಲ ಕೆಳಗಡೆ ಅಲೆಪಿರಿ ಚೆಕ್ ಪೋಸ್ಟ್ ಹತ್ರ, ಅಲೆಪಿರಿ ಚೆಕ್ ಪೋಸ್ಟ್ ಅಲ್ಲಿ ನಮ್ದನ್ನ
ಎಂಟ್ರೆನ್ಸ್
ಹಾ ಹಾ ಮ್ಯಾಮ್.
ಹ್ಮ್
ಎಂಟ್ರೆನ್ಸ್
ಎಂಟ್ರೆನ್ಸ್ ಅಲ್ಲಿ.
ಎಂಟ್ರೆನ್ಸ್ ಅಲ್ಲೇ ಇದೆ, correct. Alipiri check post entrance ಅಲ್ಲಿ ನಮ್ ವೆಹಿಕಲ್ಸ್ನೆಲ್ಲ ಚೆಕ್ ಮಾಡಲ್ವಾ, ನಮ್ ಡಿಕ್ಕಿ ಎಲ್ಲ ತೆಗೆಸ್ಬಿಟ್ಟು ನಾವು ಸಾಮಾನೆಲ್ಲ ತಗೊಂಡು ಹೋಗ್ತೀವಿ ನೋಡಿ, ಅಲ್ಲಿ ಇಟ್ಬಿಟ್ಟು ಚೆಕ್ ಇದ್ ಮಾಡೋದಕ್ಕೆ, ಸ್ಕ್ಯಾನ್ ಮಾಡ್ಸೋದಕ್ಕೆ,
ಹಾ. ಹ್ಮ್.
ಹಾ ಮ್ಯಾಮ್.
ಅಲ್ಲೇ ಪಕ್ಕದಲ್ಲಿದೆ ಕಪಿಲ ತೀರ್ಥ ಅಂತ. ಕಪಿಲೇಶ್ವರ ಭಗವಂತ. ಕಪಿಲ ತೀರ್ಥ ಅಂದ್ರೆ ಫಾಲ್ಸ್ ತರ ಬರ್ತಾ ಇರುತ್ತೆ ಆ ಕಪಿಲ ತೀರ್ಥ. ಅಲ್ಲಿ ಸ್ನಾನ ಎಲ್ಲ ಮಾಡ್ತಾರೆ, ತುಂಬಾ ಜನ ಸ್ನಾನ ಮಾಡ್ತಾರೆ, ತುಂಬಾ ಚೆನ್ನಾಗಿದೆ ಅದು ದೇವಸ್ಥಾನ. ಅದಕ್ಕೆ ಫಸ್ಟ್ ತಿರುಮಲಾಗ್ ಬಂದಾಗ ಆಸ್ ಎ ಟ್ರೆಡಿಷನ್ ಕಪಿಲ ತೀರ್ಥದಲ್ಲಿ ಫಸ್ಟ್ ಸ್ನಾನ ಮಾಡಬೇಕು ಅಂತ ಹೇಳ್ತಾರೆ. ಅಟ್ಲೀಸ್ಟ್ ಸ್ನಾನ ಇನ್ the sense ಪ್ರೋಕ್ಷಣೆ ಏನಾದ್ರೂ ಮಾಡ್ಕೋಬಹುದು. ಆಮೇಲಿಂದ ಮೇಲಕ್ಕೆ ಬೆಟ್ಟದಲ್ಲಿ ಮೇಲೆ ಹೋಗಿ ಅಲ್ಲಿಂದ ವರಾಹಸ್ವಾಮಿ ದರ್ಶನ ಮಾಡಬೇಕು, ಸ್ವಾಮಿ ಪುಷ್ಕರಣಿಲಿ ಸ್ನಾನ ಮಾಡಬೇಕು ಅಂದ್ರೆ ಅದಕ್ಕೂ ಪ್ರೋಕ್ಷಣೆ ಮಾಡ್ಕೊಬೋದು. ಆಮೇಲೆ ಭಗವಂತನ ನೋಡೋದು ಅಂತ. ಫಸ್ಟ್ ವರಾಹಸ್ವಾಮಿ ನೋಡ್ಬೇಕು ಅಂತ, ಯಾಕಂದ್ರೆ ವರಾಹನೇ ಅಲ್ವಾ ಬ ಶ್ರೀನಿವಾಸಂಗೆ ಜಾಗ ಕೊಟ್ಟಿದ್ದು. ನೋಡಿ, ಇಬ್ರು ಒಂದೇನೆ, ಎರಡೂ ಭಗವಂತನೇ. ಅದ್ರಲ್ಲೊಂದು ಆಕ್ಟಿಂಗ್ ಅವ್ರದ್ದು. ಸೊ ವರಾಹನ ಹತ್ರ ಬಂದು ಜಾಗ ಕೇಳ್ತಾರಲ್ಲ ಅವರು, ಅದಕ್ಕೆ ಫಸ್ಟ್ ವರಾಹನ್ನ ದರ್ಶನ ಮಾಡಬೇಕು. ಇವಾಗ್ಲೂ ಕೂಡ ನೈವೇದ್ಯ ಮತ್ತೊಂದು ಇನ್ನೊಂದು ಎಲ್ಲ ಫಸ್ಟು ವರಾಹಸ್ವಾಮಿಗೆ ಆದ್ಮೇಲೆ ಗೋವಿಂದಂಗೆ ಬರುವಂಥದ್ದು. ಫಸ್ಟ್ ಪೂಜೆದೆಲ್ಲ ವರಾಹಂಗೆ ನಡೆಯುವಂಥದ್ದು. ಅದಕ್ಕೆ ವರಾಹನ್ನ ನೋಡಿದ ಮೇಲೆ ಆಮೇಲೆ ಗೋವಿಂದನ್ ನೋಡ್ಬೇಕು ಅಂತ ಹಂಗೆ ಇರೋದು, ಆಯ್ತಾ? ನೆಕ್ಸ್ಟ್ ಟೈಮ್ ಹೋದಾಗ ಇದೆಲ್ಲ ಕವರ್ ಮಾಡಿ. ವರಾಹ ಅಟ್ಲೀಸ್ಟ್ ನೋಡಿರ್ಬೇಕು ಅನ್ಕೋತೀನಲ್ಲ.
ಹಾ ಮ್ಯಾಮ್.
ಹ್ಮ್.
ಹಾ ಮ್ಯಾಮ್.
ನಮ್ದ್ರಲ್ಲಿ ಏನ್ ಗೊತ್ತಾ, ನಾವು ಟಿಕೆಟ್ ಮಾಡಿಸಿರ್ತೀವಲ್ಲ, ಅರ್ಜೆಂಟು ದರ್ಶನಕ್ಕೆ ಓಡೋದು. ಹಂಗಾಗಿ ಇದೆಲ್ಲ ದರ್ಶನ ಮಾಡ್ಕೊಂಡು ಹೊರಗಡೆ ಬಂದು ಪುರ್ಸೊತ್ತಿದ್ರೆ ವರಾಹನ್ ನೋಡೋದು ಅನ್ನೋರ್ ತರ. ಸೊ ಹಾಗೆ, but one day when we stay, ಅಲ್ಲಿ ಸ್ಟೇ ಮಾಡಿದಾಗ ಏನಾಗುತ್ತೆ, ಅರ್ಲಿ ಮಾರ್ನಿಂಗ್ ಐದು ಗಂಟೆಗೆಲ್ಲ ಓಪನ್ ಮಾಡ್ತಾರೆ ವರಾಹನ್ನ. ಆರಾಮಾಗಿ ಅವನನ್ನ ದರ್ಶನ ಮಾಡ್ಬೋದು. ಅಷ್ಟೊತ್ತಿಗೆ ಯಾರೂ ಇರಲ್ಲ, ಖಾಲಿ ಇರುತ್ತೆ, ಕುತ್ಕೊಳಕ್ಕೂ ಬಿಡ್ತಾರೆ. ಅಲ್ಲಿ ಕೂತ್ಕೋಬೋದು ಆ ಪ್ರಾಂಗಣದಲ್ಲಿ ಕೂತ್ಕೊಂಡು ಇದ್ಕೊಂಡು. ಆಮೇಲೆ ಆ ಬೆಳಿಗ್ಗೆ ಬೆಳಿಗ್ಗೆ ಆರು ಗಂಟೆನೋ ಆರೂವರೆ ಸ್ವಾಮಿ ಪುಷ್ಕರಣಿ ಓಪನ್ ಆಗುತ್ತೆ. ಸ್ವಾಮಿ ಪುಷ್ಕರಣಿಲಿ ಸ್ನಾನ ಮಾಡ್ಬೋದು, ಡಿಪ್ ಮಾಡ್ಬೋದು. ಸೊ ಹಾಗೆ ಆ ಥರ ಪ್ಲಾನ್ ಮಾಡ್ಕೊಂಡು ಹೋಗ್ಬೇಕು. ನೈಟ್ ಸ್ಟೇ ಮಾಡೋ ಥರ ಇದ್ರೆ ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಈ ಕೆಲಸ ಎಲ್ಲ ಮುಗಿಸ್ಬೋದು. ಸ್ವಾಮಿ ಪುಷ್ಕರಣಿ ಸ್ನಾನ ಮಾಡಿ ವರಾಹ ಸ್ವಾಮಿ ದರ್ಶನ ಮಾಡಿಕೊಂಡು ಮಾಡೋ ಥರ ಟ್ರೈ ಮಾಡಬೇಕು.
ಮ್ಯಾಮ್, ಕಡೆ ಕೂತ್ಕೊಳಕ್ ಬಿಡ್ತಾರ ಮ್ಯಾಮ್?
ಹ್ಮ್. ವರಾಹ ಸ್ವಾಮಿಲಿ ಬಿಡ್ತಾರೆ, ಒಳಗಡೆ ಕೂತ್ಕೊಳಕ್ ಬಿಡ್ತಾರೆ. ಭಗವಂತನ ಗರ್ಭಗುಡಿ ಸುತ್ತ ರೌಂಡ್ ಹೊಡಿತೀವಲ್ಲ, ಅಲ್ಲಿ ಆರಾಮಾಗಿ ಕೂರಕ್ ಬಿಡ್ತಾರೆ. ತುಂಬಾ ಹೊತ್ತು ಕೂತ್ಕೋಬಹುದು, ತೊಂದರೆ ಇಲ್ಲ. ಏಳ್ಸಲ್ಲ. ಬೆಳಿಗ್ಗೆ ರಶ್ ಇಲ್ಲದೆ ಇದ್ರೆ they will leave us. ನಾನು ಸುಮಾರು ಸರಿ ಹೋದಾಗ್ಲೆಲ್ಲ ಅರ್ಧ ಅರ್ಧ ಗಂಟೆ ಅಟ್ಲೀಸ್ಟ್ ಕೂರಕ್ ಬಿಡ್ತಾರೆ. ಕೂತ್ಕೋಬೋದು, ಆರಾಮಾಗಿ ಕೂತ್ಕೋಬೋದು.
ಮ್ಯಾಮ್.
ಹ್ಮ್ ನೆಕ್ಸ್ಟ್ ಟೈಮ್ ಹ್ಮ್ next time try, okay?
ಐದು ಗಂಟೆದು.
So ಎರಡನೇ ಸರಿ ಅವ್ರು ತಿರುಪ್ತಿಗೆ ಬರ್ತಾರೆ.
Ma'am,
ಹಾ.
I and Arya gone to Tirumala, ma'am.
ಹಾ, that is what. Yes yes I know. Hmm next time you plan like this, okay? Night, at least in the afternoon you you try, you start your journey. By night you will reach there. Next ಡೇಗೆ ದರ್ಶನ ಇಟ್ಕೊಂಡವ್ರ ಥರ ಹಾಕೊಂಡಿರಿ. For example, tomo if tomorrow afternoon is your darshan time, because special darshan and all will happen only after two o'clock ಅಲ್ವಾ? ಎರಡು ಗಂಟೆ ಮೇಲಿಂದಾನೇ ಅವ್ರು ಬಿಡೋದು. ಅದಕ್ಕಿಂತ ಸೊ ಅವಾಗ ಹಿಂದಿನ ದಿನ ಪ್ರೀವಿಯಸ್ ಆಫ್ಟರ್ನೂನ್ ನಾವು ಬಿಟ್ಟು ಬರೋ ಥರ ಇದ್ಕೊಂಡು ನೈಟ್ ಅಲ್ಲಿ ಸ್ಟೇ ಮಾಡಿದಾಗ early morning you can take a dip in Pushkarini, Swami Pushkarini. ಆಮೇಲೆ ವರಾಹಸ್ವಾಮಿ ದರ್ಶನ ಮಾಡೋದು. ವರಾಹಸ್ವಾಮಿ ದರ್ಶನ ಆದಮೇಲೆ so you can have a breakfast ಎಲ್ಲ ಮಾಡಿದ್ಮೇಲೆ ಆಮೇಲೆ ಸ್ಟಾರ್ಟ್ ಮಾಡಿದ್ರೆ ನೀವು ಒಂದು ಹನ್ನೊಂದು ಗಂಟೆಗೆಲ್ಲ ಕ್ಯೂ ಅಲ್ಲಿ ನಿಲ್ಲಕ್ ಬಿಡ್ತಾರೆ. Two hours before we can go there, eleven o'clock, because last time also it happened eleven o'clock. ಯಾಕಂದ್ರೆ ಬೆಳಿಗ್ಗೆ ಬ್ರೇಕ್ ದರ್ಶನ ಅದು ಇದು ಎಲ್ಲ ಅವ್ರದ್ದು ಇರುತ್ತೆ. ಅದು ಮುಗಿದ ಮೇಲೆ eleven o'clock we got into the queue. One and half ಅವರಲ್ಲಿ ನಮಗೆ ದರ್ಶನ ಆಯಿತು. So twelve thirty we were out. ಓಡಿಸ್ಬಿಟ್ಟ ಭಗವಂತ ಒಂದೂವರೆ ಗಂಟೆಯಲ್ಲೇ ನಮ್ಮನ್ನ, ನಿಂತ್ಕೊಂಬಿಡ ಜಾಸ್ತಿ ಹೊತ್ತು ನೀನು ಅಂತ. ಸೊ ಹಾಗೆ you plan it, okay? So then you can cover everything while coming. So first ಶುರು ಮಾಡಿದಾಗ ಕಪಿಲ ತೀರ್ಥ ನೋಡಿಕೊಂಡು ಆಮೇಲೆ ಇದರಲ್ಲಿ ರಾತ್ರಿ ಅಲ್ಲಿ ರೀಚ್ ಆಗಿ ಇದು ಮಾಡ್ಕೊಂಡು ಎಲ್ಲ ಕವರ್ ಆಗುತ್ತೆ. ಓಕೆ, ಅಲ್ಲಿಂದ ಮತ್ತೆ ಬರ್ತಾರಲ್ಲ. ಸೊ ಆಲ್ರೆಡಿ ಲಾಸ್ಟ್ ಇಯರ್ ಅವ್ರದ್ದು ಪ್ರಚಾರ ಆಗಿತ್ತಲ್ಲ, ಓ ಈ ಥರ ವಿಜಯದಾಸರಿಗೆ ಭಗವಂತ ರಥನೇ ಮುಂದೆ ಕಳಿಸ್ಬಿಟ್ಟಿರ್ಲಿಲ್ವಲ್ಲ, ಹಂಗಾಗಿ ಎಲ್ಲ ಜನಗಳಿಗೆ ಗೊತ್ತಿತ್ತಂತೆ, ಓ ವಿಜಯದಾಸರು ಬಂದ್ರು ಅಂದ್ರೆ ಸಾಕ್ಷಾತ್ ಹಾರ್ಟ್ ಒಳಗಡೆನೆ ಭಗವಂತನ ಲಾಕ್ ಮಾಡ್ಕೊಂಡು ಬಂದ್ಬಿಟ್ಟಿದಾರಪ್ಪ ಇವರು ಅಂತ ತುಂಬಾ ಜನ ನೋಡ್ತಾ ಇರ್ತಾರೆ. ಈ ಸರಿ ಕೂಡ ವಿಜಯದಾಸರು ಹೊರಗಡೆ ಇನ್ನ their preparation was going on. ಹಂಗಾಗಿ ಅವ್ರೇನ್ ಮಾಡಿದ್ರಂತೆ, ಆ ಮತ್ತೆ ಅದೇ ಪ್ಲೇಸಲ್ಲಿ ಎಲ್ಲಿ ನರಸಿಂಹನ್ ಪಕ್ಕದಲ್ಲಿ ಆ ಚೇಂಬರ್ಸ್ ಇದೆ ಅಂತ ಹೇಳದ್ನಲ್ಲ, ಪುರಂದರದಾಸರು ಕೂತ್ಕೋತಾ ಇದ್ದಿದ್ದ ಜಾಗ, ಆ ಜಾಗದಲ್ಲಿ ಈ ಸರಿನೂ ಹೋಗಿ ಕೂತ್ಬಿಟ್ರಂತೆ ಅವರು. ಕೂತ್ಕೊಂಡಿದ್ದಾರೆ, ಯಾಕಂದ್ರೆ ರಥ ಇನ್ನ ಶುರುವಾಗಿಲ್ಲ, ಇನ್ನ ಪ್ರಿಪ್ರೇಷನ್ ಶುರುವಾಗಿದೆ ಅಷ್ಟೇನೆ ಅನ್ಕೊಂಡು ಕೂತಿದ್ರಂತೆ. ಆಗ ಏನಾಯ್ತಂತೆ, ಒಳಗಡೆ ಭಗವಂತನೇ ಮೆಡಿಟೇಟ್ ಮಾಡ್ಕೊಂಡು ಕೂತಿದ್ದಾರೆ, ತಲೆ ಮೇಲೆ ಯಾರೋ ಕೈ ಇಟ್ಟಂಗ ಆಯ್ತಂತೆ. ಕಣ್ ಬಿಟ್ರೆ ಭಗವಂತ ಹಿಮ್ಸೆಲ್ಫ್ ನಿಂತ್ಕೊಂಡು ತಲೆ ಮೇಲೆ ಕೈ ಇಟ್ಟಿದಾನಂತೆ. ಯಾಕಿಟ್ಟ? ಎದ್ದೋಳಪ್ಪ ಸಾಕು, ಹೋಗು ರಥದ ಹತ್ರ, ಇಲ್ಲಿದ್ರೆ ಮತ್ತೆ ಒನ್ಸ್ ಅಗೇನ್ ಲಾಸ್ಟ್ ಟೈಮ್ ತರಾನೇ ಆಗತ್ತೆ ಅಂತ ಭಗವಂತ ಅವ್ರನ್ನ ಬೇಗ ಕಳಿಸೋದಕ್ಕೆ ಸಾಕ್ಷಾತ್ ಭಗವಂತ ಹಿಮ್ಸೆಲ್ಫ್ ಬಂದು ತಲೆ ಮೇಲೆ ಕೈ ಇಟ್ಟು ಅವ್ರನ್ನ ಏಳಿಸ್ಬಿಟ್ಟು ಕರ್ಕೊಂಡು ಹೋಗಿರೋದು ರಥದ ಹತ್ರ. ಸೊ ಆ ರೀತಿ ಅವರು ತಿರುಮಲ ಅಲ್ಲಿ whenever he go he had one or the other experience. ಈ ತರ ಭಗವಂತನ ಜೊತೆ ಪರ್ಸನಲ್ ಆಗಿ ಕಾಂಟ್ಯಾಕ್ಟ್ ಇರೋ ಅಂಥದ್ದನ್ನ ವಿಜಯದಾಸರು ಹ್ಯಾಡ್. ಇದನ್ನ ಅಷ್ಟನ್ನ ಮಾಡಿದ್ಮೇಲೆ ಆಮೇಲೆ ಭಗವಂತನ ಹತ್ರ ರಿಕ್ವೆಸ್ಟ್ ಮಾಡ್ತಾರೆ, ಅಪ್ಪ ನಾನು ಇಷ್ಟೆಲ್ಲ ಮಾಡ್ಕೊಂಡು ಇವಾಗ ಎರಡನೇ ರೌಂಡ್ ಬಂದಿದ್ದೀನಲ್ಲ ನಿನ್ನ ಹತ್ರ, ನಾವು ನಾನು ಮತ್ತೆ ಮುಂದಕ್ಕೆ ಉಡುಪಿನ ದರ್ಶನ ಮಾಡಬೇಕು ಅಂತ ಅನ್ನಿಸ್ತಾ ಇದೆ, I have to go to Udupi, ಅದಕ್ಕೆ ನೀನ್ ಬ್ಲೆಸ್ಸಿಂಗ್ಸ್ ಬೇಕಪ್ಪ ಅಂತ ಕೇಳ್ತಾರೆ ಭಗವಂತನ. So he will take the permission and he will go to Udupi. Okay, tomorrow we will see Udupi ಹೋಗ್ತಾರೆ ಅವರು, ಏನ್ ಮಾಡ್ತಾರೆ ಉಡುಪಿಲಿ ಅಂತ ನೋಡೋಣ. ಹೇಳ್ಪುಟ.
ಮ್ಯಾಮ್, ವಿಜಯ್ ಯಾವ್ದು ಅವತಾರ ಮ್ಯಾಮ್?
ಯಾವುದು?
ಅವತಾರ.
ಭೃಗು, ಭೃಗು ಋಷಿಗಳು. ಭೃಗು ಋಷಿಗಳು ಭಗವದ್ಗೀತೆಯಲ್ಲಿ ಭಗವಂತ ಹೇಳ್ತಾನೆ, ಋಷಿಗಳಲ್ಲಿ ನಾನು ಭೃಗು ಅಂತ ಒಂದೊಂದೇ ಹೇಳ್ತಾ ಇರ್ತಾರಲ್ಲ, ಮರಗಳಲ್ಲಿ ನಾನು ಅಶ್ವತ್ಥ, ಪರ್ವತಗಳಲ್ಲಿ ನಾನು ಹಿಮಾಲಯ, ಆ ತರ ಹೇಳ್ತಾ ಇರ್ತಾನೆ ಭಗವಂತನ ವಿಭೂತಿ ಯೋಗದಲ್ಲಿ ಇದರೆಲ್ಲ ಬರುತ್ತೆ. ಆವಾಗ ಹೇಳಬೇಕಾದ್ರೆ ವಿಭೂತಿ ರೂಪ ಅಂದ್ರೆ ಭಗವಂತನದು ಸ್ಪೆಷಲ್ ಸನ್ನಿಧಾನ ನಮ್ಮೆಲ್ಲರಲ್ಲೂ ಇರುತ್ತೆ, ಬಟ್ ಸ್ಪೆಷಲ್ ಆಗಿ ಭಗವಂತ ಅವರಲ್ಲಿ ಇಟ್ಟಿದ್ದಾನೆ ಅಂದ್ರೆ ಭೃ ಋಷಿಗಳಲ್ಲಿ ನಾನು ಭೃಗು ಅಂತ ಹೇಳ್ತಾನೆ ಭಗವಂತ. ಹಾಗಾಗಿ ಭಗವಂತಂದು ಸ್ಪೆಷಲ್ ಸನ್ನಿಧಾನ ಭೃಗು ಋಷಿಗಳಲ್ಲಿ. ಹ್ಮ್ ಹೇಳಪ್ಪ.
ಮ್ಯಾಮ್, ಈಗ ಯಾ ಯಾ- ಈಗ ವಿಜಯದಾಸ್ ಭೃಗು ಋಷಿಗಳದ್ದು ಅವತಾರ ಅಲ್ವಾ ಮ್ಯಾಮ್?
ಹ್ಮ್
ಆದ್ರೆ ನಾರ್ಮಲ್ ಹ್ಯೂಮನ್ಸ್ ಯಾರಿಗೂ ಅವತಾರ ಇರಲ್ಲ.
ಯಾರ್ದು?
ಯಾರಿಗೂ ಅವತಾರ ಇರಲ್ಲ.
ಯಾರ್ಗೆ?
ನಮ್ಗೆ.
ನಮ್ಗೆ ಇಲ್ಲ ಕಂದ, ಅದಿದ್ರೆ ನಮ್ಗೆ ಎಕ್ಸ್ಪ್ರೆಸ್ ಆಗುತ್ತೆ ಆಯ್ತಾ. ಇವಾಗ ವಿಜಯದಾಸರು ನೋಡು, he need not to do anything, ಅವ್ರು ಹೆಂಗ್ ಶೈನ್ ಆದ್ರಲ್ವಾ. ಸೊ ಹೆಂಗೆ ಭಗವಂತ ಅವರಿಂದ ಒಂದೊಂದೇ ಮಹಿಮೆಗಳನ್ನ ಹೆಂಗ್ ಮಾಡಿಸ್ದ.
ಸೊ ನಮ್ಗೇನು ಅಂದ್ರೆ ನಾವು ಅಟ್ಲೀಸ್ಟ್ ನಮ್ we should feel very fortunate. See, thousands of people are there around ಅಲ್ವಾ, ಲ್ಯಾಕ್ಸ್ ಆಫ್ ಪೀಪಲ್ ಅಲ್ಲ, ಕ್ರೋರ್ಸ್ ಆಫ್ ಜನ ಇದ್ದಾರೆ. ಬಟ್ ಈ ರೀತಿ ಭಗವಂತಂದು ರಿಯಲ್ ಆಗಿ ನಡೆದಿರುವಂಥದ್ದು, ಭಗವಂತನ ಜೊತೆ ಸಚ್ ಎ ಪರ್ಸನಲ್ ಕಾಂಟ್ಯಾಕ್ಟ್ ಇಟ್ಕೊಂಡಿರುವಂಥವ್ರದ್ದು ಅಟ್ಲೀಸ್ಟ್ ನಾವು ಕೇಳ್ತಿದೀವಿ ಅಂದ್ರೆ we are fortunate ಅಂತ ಗೊತ್ತಾಯ್ತಾ? ಲಕ್ಕಿ, ನಮಗೂ ಸ್ವಲ್ಪ ಲಕ್ಕಿ ಇದೆಯಪ್ಪ, ನಾವೇ ತೀರಾ ತೆಗೆದು ಹಾಕಿರೋರ್ ತರ ಇಲ್ಲ. Compare to others we are lucky ಅಲ್ವಾ? ಸೊ ಅದರ್ಸ್ ಅವ್ರಿಗಿನ್ನ ಭಗವಂತ ಗೊತ್ತೇ ಇಲ್ಲ, ವಿಜಯದಾಸರು ಯಾರಂದ್ರೆ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ಬಟ್ ನಾವ್ ಇಷ್ಟೊಂದೆಲ್ಲ ಅವ್ರದ್ದು ಪಾಸ್ಟ್ ಟೈಮ್ ಕೇಳ್ತಾ ಇದೀವಿ. ನೋಡು, ಕೃಷ್ಣ ಹಿಮ್ಸೆಲ್ಫ್ ಬರ್ತಾನೆ, ಬಾಯಿಂದ ನೀರ್ ಹಾಕೊಂಡು ಉಗಿತಾನೆ, ಭಗವಂತ ಶ್ರೀನಿವಾಸ ತಲೆ ಮೇಲೆ ಕೈ ಇಡ್ತಾನೆ. ಇದೆಲ್ಲ can we imagine in our life ಆ ತರ ಆಗುತ್ತೆ ಅಂತ? But at least we should be fortunate enough and ನಮ್ಗೆ ಅಷ್ಟ್ರ ಮಟ್ಟಿಗೆ ಇರಬೇಕು. ಏನು ಅಂದ್ರೆ ಅವ್ರದ್ದು ಕೇಳಕ್ಕಾದ್ರೂ ಸಿಕ್ತಲ್ಲಪ್ಪ ಭಾಗ್ಯ ಅಂತ, ಗೊತ್ತಾಯ್ತಾ? ಅದನ್ನ ಕೇಳಿ ಕೇಳಿ ತಿಳ್ಕೊಂಡು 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 ಆ ಶ್ರದ್ಧೆ ಅನ್ನುವಂಥದ್ದು ನಮ್ಮಲ್ಲಿ ಬೆಳೀತಾ ಹೋಗುತ್ತೆ. ನೆಕ್ಸ್ಟ್ ಅವ್ರು ಉಡುಪಿಗೆ ಹೋದಾಗ ಏನಾಗುತ್ತೆ, ಏನ್ ಮಾಡ್ತಾರೆ ಉಡುಪಿಲಿ ಅನ್ನುವಂಥದ್ದನ್ನ we will learn tomorrow. Okay, Shrikrishna ಅರ್ಪಣ ಮಸ್ತು.